ನಾಳೆ ನಮ್ಮ ಅಣ್ಣಗ ಫೋನ್ ಮಾಡ್ತಾನಂತ, ಮಾಡಿ ಅವ್ರ ನಂಬರ್ ಇಸ್ಕೊಂತಾನಿ. ಇಸ್ಕೊಂಡು ನಿನ್ ಮಗಳದ ಹೇಳ್ತಾನಂತ, ಒಂದು ಫೋಟೋ ಕೊಡ, ಇಲ್ಲ ಅಂದ್ರ ಅದು ವಾಟ್ಸಪ್ನಾಗ ಏನೋ ಬಿಡ್ತಾರಲ್ಲೇವ, ಹಂಗ ಬಿಡ್ತೀನಿ. ನಮ್ಮ ನಿರ್ಮಾಣ ಫೋನ್ ತಗೊಂಡು ಆ, ಆಕಿ ಫೋನ್ಯಾಗ ನಿನ್ ಮಗಳದ ಫೋನ್ ಐತಿನ ಇಲ್ಲ, ಆಕಿ ಫೋನಿಗೆ ಬಿಡ ಅನ್ನ, ನಿನ್ನ ಮಗಳ ಫೋಟೋ ಆಕಿ ಅಲ್ಲಿ ಕಳಿಸ್ತಾಳ. ಮತ್ತೆ ನೋಡಿ ಅವ್ರಿಗೆ ಇಷ್ಟ ಆದ್ರೆ ಬಂದ್ ಮಾತುಕತೆ ಮಾತಾಡಂತಾನಿ ಶ್ರಾವಣದಾಗ, ಇಲ್ಲ ಅಂದ್ರ ನೋಡ್ಕೊಂಡು ಹಣ್ಣಿಟ್ಟು ಹೋಗ್ಲಿ, ಆಮೇಲಾರ ಮಾತಾಡಂತಾನಿ. ಹ್ಞೂ ಚಿಗವ, ಆ, ಅಷ್ಟ ಮಾಡೋಣ ತಗೋರೇವ, ಯಾರು ಬೇಡ ಅಂತಾರ. ಆ, ನೀ ನೋಡಿದ್ರೆ ಮುಗೀತು. ನೀನ್ ಗೊತ್ತಿದ್ದಾರ ಅಂದ್ರೆ ನಾ ಏನ್ ಹಿಂದೆ ಮುಂದೆ ನೋಡಂಗಿಲ್ವ ಆ, ಕೊಡಾಕ. ಆ, ನೀ ಎಂತಾರ ನೋಡಿರ್ತಿ ಅಂತ ನನಗೆ ಗೊತ್ತಿರಂಗಿಲ್ಲ ಬೇ. ಸಂಪನ್ರಿಂದ ಸಾಕು ಬಾ ಮಂದಿ, ನನಗೇನು ಬೇಡ. ನನ್ನ ಮಗಳು ಅಷ್ಟು ಹರಾಮಿಲ್ಲ ಏನೆಲ್ಲ ಮಾತಾಡೋದಲ್ಲ, ಅದು ಮೊದ್ಲ ಬಾಯಿ ಸುತ್ತಿದ್ದ ಐತ್ಯಾ. ಚಂದಿಗೆ ಹೊಂದ್ಕೊಂಡು ಹೋದ್ರ ಸಾಕು ಚಿಗವ. ಆ, ಏನಾಗ್ಬೇಕಾಗೈತಿ, ಚಂದಾಗಿದ್ರ ಅಷ್ಟವ ನಾನು ಬೇಡದ. ಅವರಪ್ಪ ಒಂದ್ ಹಿಂಗೈತೆ, ಮತ್ತೆ ಏನ್ ಮಾಡೋದು ಹೇಳಿ? ಆ, ಅದ್ರ ಸಂಬಂಧ ನಾನು ಬಡ್ಕೊಂತಾನಂತ. ನಾನ್ ನೋಡ್ಬೆ, ಹಂಗ ನೋಡಿ ಅವ್ರಿಗೆ ಇಷ್ಟ ಅಂದ್ರೆ ಬಾ ಅಂತ ಹೇಳ ನೋಡೋಣಂತ. ಆತು ತಗೋ ಹಂಗಾರಿರವ, ಅಷ್ಟ ಮಾಡೋಣ ತಗೋ. ಆ, ಏನ್ ತಲೆ ಕೆಡ್ಸ್ಕೋಕ್ ಹೋಗ್ಬೇಡ, ಎಲ್ಲ ಒಳ್ಳೇದಾಕತಿ, ಆರಾಮಿರು. ಇರಕ್ಕ ಕಾಯಿಪಲ್ಲೆ ಇರಕ್ ಬಂದ್ಲ ನೀ ಇಲ್ಲಿ? ಅಲ್ಲೇ ಒದ್ರಕೋ ಅಂತ ಹೋದ್ಲಾಗಲೇ ಎಲ್ಲಿ ಕಾಣವಲ್ದಲ್ಲ ಇದು. ಅಯ್ಯ, ಇಲ್ಲಿ ಕುಂತಾಳ ನೀ ಕಿ ಜಯಮ್ಮರ ಬಾಗಲ್ದಾಗ ಅದ ಅಂತ ನಾನು ಎಲ್ಲ ಹುಡುಕ್ಯಾಡಿದ್ ನೀವ ನಿನ್ನ. ಬಾರ ಪರಿಮಳ. ಆ, ಇಲ್ಲ, ನಾನ ಇದು ಮಾತಾಡಕತ್ಲ ಇಲ್ಲ ಜಯಮ್ಮ ಹಂಗ ಇವ್ರು ಸೊಪ್ಪು ತಗೊಂತಾನಂದ್ರವ, ಅದಕ್ಕ ಇಳ್ಕೊಂಡು ಇಲ್ಲೇ ಕುಂತೆ, ಹಂಗ ಮಾತಾಡ್ಕೊಂತ ಕುಂತ ಬಿಟ್ನಿ ನೋಡು. ಯಾಕ ಸೊಪ್ಪು ಬೇಕಾಗಿತ್ತ ನೀನ್? ಕಾಯಿಪಲ್ಲೆ ಬೇಕಾಗಿತ್ತ ನಿನಗ? ಹಾಗ ಯವ್ವ, ನಾನ ನಿನ್ ದನಿ ಕೇಳಿ ರೊಟ್ಟಿ ಮಾಡ್ದ ಅರ್ಧ ಮಾಡಿದ್ಯಾ, ಅಲ್ಲಿ ಬಂದ್ ಹೊರಗೆ ನಿಂತ ನಿಂತೆ. ಹಂಗಾರ ಬರ್ತಾಳ ತಡಿ, ಈ ಕಡೆ ಬರ್ತಾಳೆ ಏನ ಅಂತೇಳಿ ಆ ಕಡೆ ನೋಡಿದೆ, ಆ ಕಡೆ ಕಾಣ್ಲಿಲ್ಲ. ಮತ್ತ ಒಂದ್ ಹತ್ತು ನಿಮಿಷ ಅಲ್ಲೇ ಬಾಗಲ್ದಾಗ ನಿಂತ್ ನೀವ, ಬರ್ತಾಳ ಬರ್ತಾಳ ಅನ್ಕೋಂತ ನಿಂತ್ರ ನೀ ಏನ್ ಬರ್ಲೇ ಇಲ್ಲ. ನೋಡನ್ ತಡಿ, ಹಂಗಾರ ಏನ ಇವ್ರು ತಗೊಂಡ್ರೆ ಏನ ಎಲ್ಲಿ ಹಾಸೋಲ್ಲ ಅಂತ ಕೇಳಾರ ಕೇಳೋಣ ಅಂತೇಳಿ ಇಲ್ಲಿ ಬಂದ್ ನೋಡ್ ಅಂತ ರೊಟ್ಟಿ ಹಿಟ್ಟಿನ ಕೈ ಸತಿ ತಕೊಂಡಿಲ್ಲ ನೋಡ್, ಹಂಗ ಬಂದನಿ ನಾನು. ಕಾಯಿಪಲ್ಯ ಇದ್ದಿದ್ದಿಲ್ಲ ಮನ್ಯಾಗ, ಅಗದಿ ಏನ್ ಇದ್ದಿದ್ದಿಲ್ಲ. ಮತ್ತೆ ರೊಟ್ಟೆ ಕಾಯಿಪಲ್ಯ ಆದ್ರೆ ಚಲೋ ಅಲ್ಲ ಅದು. ಕಾಳಿನ ಪಲ್ಯ ಮಾಡಿದ್ದೆ. ಹಂಗಾರ ಏನಾರ ಒಂದಿಟ್ಟು ಬಂದ್ರ ತಗೊಂಡ್ ಮಾಡಿದ್ರ ತಡಿ ಅದಟ ಅಂತೇಳಿ ಬಂದೆ. ಈಗ ಇಲ್ಲಿ ಕುಂತಿ ನೋಡಿ ನೀನ್. ಏನ್ ತಂದಿ ಸೊಪ್ಪ? ಸೊಪ್ಪು ಮೆಂತೆ ಸೊಪ್ಪು ಕಿರಕ್ ಸಾಲಿಲ್ಲ, ಸಬ್ಬಸ್ಗೆ ಐತಿ, ಮತ್ತಿದು ಮುಳುಗಾಯಿ ಅದಾವು, ಬೆಂಡೆಕಾಯಿ ಅದಾವು, ಹಿರಿಕಾಯಿ ಅದಾವು. ಇದು ಅದ ನೋಡು, ಏನೇವ ಹಾಗಲಕಾಯಿ, ಹಾಗಲಕಾಯಿ ತಂದಿದ್ದೆ. ಸೊಪ್ಪು ಹೆಂಗ? ನಾವು ಇನ್ನೂ ತಗೊಂಡಿಲ್ಲ. ಇಪ್ಪತ್ತು ರೂಪಾಯಿಗೆ ಮೂರು ಹೇಳಕ್ಕಿ, ನಾ ಅಂತ ಒಲ್ಲೆ ಅಂದೆ. ಸೊಪ್ಪು ನನಗೊಂದೆರಡು ಹಸೆಕಾಯಿ ಬೇಕಾಗಿದ್ದು, ಈ ಕಡೆ ಹಸೆಕಾಯಿ ಇಲ್ಲ ಅಂತ ಮನ್ಯಾಗ ಅದಾವಂತ. ಇವರ ಜಯಕ್ಕ ತಗೊಂತಾರಂತಾರ ನೋಡು ಬಸಣ್ಣಿ, ಅದು ಅವ್ರಿಗೆ ಕೊಡ್ತಾಳ, ನೀ ಅವ್ರು ತಗೋಬೇಕಂದ್ರ. ನಿರ್ಮಲಾ, ಏ ನಿರ್ಮಲಾ, ಏನ್ ಮಾಡದತ್ತೆ? ಏನಿಲ್ವಾ ಯವ್ವ, ಇದು ಒದರಿದ್ರು ಓನ ಅನ್ನೋದಿಲ್ಲ ಹುಡುಗಿ. ಏ ನಿರ್ಮಲಾ, ಬಾ ಇಲ್ಲಿ, ಕಾಯಿಪಲ್ಲೆ ಬಂದ್ ನೋಡು, ಏನ್ ಬೇಕು ಏನ್ ತಗೊಂತಿ ನೋಡು, ತಗೋ ಬಾ.
ಅಯ್ಯಯ್ಯರಕ್ಕ, ಇವತ್ತು ತಗೊಂಬಂದ್ಯಾ ನೀ ಕಾಯಿಪಲ್ಯನ? ಆ ಮೂರ್ ದಿನ ಹೊತ್ತಾತ ನಾನು ನಿನ್ ದಾರಿ ಕಾಯಕತ್ತ, ಬರ್ತಾಳ ಬರ್ತಾಳ ಅಂತ ಹೇಳಿ. ನಮ್ಮ ಅತ್ತಿಯಾರ ಸಂತಿಗೆ ಹೋಗಂದ್ರ ಇಲ್ಲೇ ಬಂದ ತಗೊಂತಿ ಬಿಡ, ಇಲ್ಲೇ ಬಂದ ತಗೊಂತಿ ಬಿಡ ಅಂತ ಹೇಳಿ ಹೇಳಿ ಮೂರ್ ದಿನ ಆತ್ ನೋಡ್ ನಿನ್ ದಾರಿ ನೋಡಕತ್ತ. ಇವತ್ತು ಬಂದಾಳ ಈಕಿ. ಯವ್ವ ಇಲ್ಲಿ ಬಿಡ ನಿರ್ಮಲ, ನಾನು ಬರಕ್ನಲ್ಲ ಇವತ್ತು, ಅಲ್ಲೇ ಸಂತೆಗೆ ಹೋಗಿದ್ದೆ. ಏನ್ ನನ್ ಸಪ್ಪಗಳು ನೋಡುವಲ್ರಿ ಯಾರು, ಅಲ್ಲೇ ನನ್ ಬಾಜು ಹಸ್ತಾರ ಐದು ರೂಪಾಯಿ ಕಡಿಮೆ ಮಾರಾಕತ್ ಬಿಟ್ಟವು. ಅದಕ್ಕೆ ಹಿಂಗಾಗಿ ಮತ್ತ ಇಲ್ಲೇ ನಿಮ್ಮ ಮನಿಗೆ ಬಂದಿ ನೋಡ್, ಹಂಗಾರ ಇಲ್ಲೇ ಕುಂತಿರ್ತಾರೆ ಎಲ್ಲಾರು ಅಂತೇಳಿ ತಗೊಂತಾರ ಬಿಡ ಅಂತ ಬಂದೆ. ನೋಡು ನಿಂಗೆ ಏನ್ ಬೇಕು ನೋಡು, ಆರಿಸ್ ತಗೋ. ಏನ ಇರಕ್ಕ ಇದು? ಮತ್ತ ಅದಕ್ಕೆ ಯಾರು ನಿನ್ ಕಾಯಿಪಲ್ಲೆ ಹೊಳ್ ನೋಡಿ ನೋಡು. ಅಲ್ಲ ಇವು ನೋಡು ಬೆಂಡೆಕಾಯಿ ಎಲ್ಲ ಬಲ್ತಿ ಇಟ್ರವು, ಒಂದಿಟ್ಟು ಎಳೆ ತರಬಾರ್ದನ? ಹಿಂಡಿ ಪಡ್ಡಿ ಶಿಮೆ ಹಾಕಿತ್ತು, ಬಲ್ತಿತ್ತಂದ್ರೆ ಪಲ್ಯನೂ ಶಿಮೆ ಆಗೋದಿಲ್ಲ, ಹಿಂಡಿನೂ ಶಿಮೆ ಆಗೋದಿಲ್ಲ ಅದು. ಮತ್ತೇನಾರು ಬೇರೆ ಇದ್ರೆ ತೋರಿಸುವ. ಇದೇನ್ ಬಿಡು, ಬೆಂಡೆಕಾಯಿ ಬೇಡ ಬಿಡ್ತೈತೆ ಇದು, ಬಲ್ತತ್ತಿದೆಲ್ಲ. ಏ ಇಲ್ಲ ಚಲೋ ಅದ ನೋಡು ಬೆಂಡೆಕಾಯಿ, ಎಂತ ಚಲೋ ಮಲ ಮಲ ಅಂತಾವು. ಇದು ಅದ ನೋಡು ಮುಳುಗಾಯಿ, ಹಸಿರು ಗಿರಿ ಮುಳುಗಾಯಿ ಅದ ನೋಡು, ಶಿಮೆ ಆಕತ್ ಪಲ್ಯ ತಗೋ. ಮುಳುಗಾಯಿ ನಾನು ತಿನ್ನಂಗಾಗೋದಿಲ್ವಾ, ನಾ ಮುಳುಗಾಯಿ ಪಲ್ಯನ ತಿನ್ನೋದಿಲ್ಲ, ಮುಳುಗಾಯಿ ಬೇಡ. ಮತ್ತ ಸೊಪ್ಪು ಕೊಟ್ಬಿಡು, ಏನು ಬೇಡ, ಒಂದೆರಡು ಹೀರಿಕಾಯಿ ಸೊಪ್ಪು ಟಮಾಟಿ ಹಣ್ಣು ಅಷ್ಟು ಕೊಟ್ಬಿಡು. ಏ ಬಿದ್ದಾಡಿ, ಇದು ತಗೋ ಮುಳುಗಾಯಿ ತಗೋ, ನಾನು ತಿಂತಾನಂತ. ಸುಟ್ಟು ಪಚಡಿ ಮಾಡಿದ್ರೆ ಒಲ್ಯಾಗ ಎಂತ ಚಲೋ ಆಕತಿ ಬಿಸಿ ರೊಟ್ಟ್ಯಾಗ. ತಗೋ ಅದನ್ನ ಮುಳುಗಾಯಿನ ತಿಂತಾನ ತಗೋ. ನೀ ತಿನ್ಲಿಲ್ಲ ಅಂದ್ರೆ ನಾನು ತಿನ್ಬಾರ್ದನ? ಆ ತಗೋವ ಮುಳುಗಾಯಿ ಕೊಡು, ಒಂದು ಪ್ಯಾಕೆಟ್ ಅಷ್ಟು ಕೊಡು ಮುಳುಗಾಯಿ. ಮತ್ತೆ ಇದು ಹಾಗಲಕಾಯಿ ಕೊಡು, ಬೆಂಡೆಕಾಯಿ ಏನು ಬೇಡ, ಹೀರಿಕಾಯಿ ಆ ಸೊಪ್ಪು ಕೊಟ್ಬಿಡು ಸಾಕು. ಅತ್ತೆರ ಸಾಕ್ನರಿ ಇಷ್ಟು ಇಷ್ಟು ತಗೊಂಡ ನೋಡು, ಮತ್ತೇನಾರು ತಗೋಬೇಕನರಿ? ಸಾಕು ಹೋಗುವ, ಎದಕ್ಕೆ ಅದನ್ನ ತಗೊಂಡು ಸುಳ ಬಾಡಿ ಬತ್ತತತಿ. ಒಂದಿಟ್ಟು ತಗೊಂಡು ಮಾಡೋ ಚಲೋ ಆಗಾಗ. ಇವ ಮತ್ತೊಂದು ನಾಲ್ಕೈದು ದಿನ ಹಾಕತ್ ಹೋಗೋದು ಸಾಕು, ಮತ್ತೆ ಬರ್ತಾಳಕೇನ್. ಹ್ಞೂ ಆತು ತಗೋರೈತೆ ಅತ್ತೆರ. ನಾವೊಮ್ಮೆ ಈಕಿ ಈರಕ್ಕೆ ಹೋದಿರ್ತಾಳ್ರಿ, ಕಾಯಿಪಲ್ಯ ಬೇಗ್ನರಿ ಕಾಯಿಪಲ್ಯ ಅಂತೆ ಹಂಗ ಅನ್ಲೇರಿ ಇವ್ನು ಹಿಡ್ಕೊಂಡು. ನನಗೂ ಯಾಕೆ ಹಂಗೆ ಅನ್ಬೇಕಂತ ಆಸೆ ಆಗೈತ್ರಿ ಅತ್ತೆರ, ನನಗೂ ಯಾಕೆ ಅನ್ಬೇಕನ್ಸಾತತ್ತಡ್ರಿ. ಒಂದು ಸಲ ನಾನು ಟ್ರೈ ಮಾಡ್ತೇನೆ ರೀ ಹಂಗೆ. ಕಾಯಿಪಲ್ಯ ಬೇಕ್ನರಿ ಕಾಯಿಪಲ್ಯ, ಟಮಾಟೊ, ಹಸಿಕಾಯಿ, ಬದ್ನಿಕಾಯಿ, ಹೀರಿಕಾಯಿ, ಬೆಂಡೆಕಾಯಿ, ಟೊಮಾಟೊ, ಕಾಯಿಪಲ್ಯ ಬೇಕ್ನರಿ ಕಾಯಿಪಲ್ಯ, ಸೊಪ್ಪಿನ ಪಲ್ಯ, ತಪ್ಪಲ ಪಲ್ಯ, ಎಲ್ಲ ಥರ ಪಲ್ಯ ಐತೆ ನೋಡ್ರಿ, ತಿಂದು ನೋಡ್ರಿ ಒಮ್ಮೆ. ಪಲ್ಯ ಬೇಕ್ನರಿ ಪಲ್ಯ. ಅಯ್ಯೋ ಅಯ್ಯೋ ನಿನ್ನ ಹೋಗ, ಬರೇ ಇಂಥದ ಒಂದು ಏನಾರ ಮಾಡ್ಕೊಂತ ನಿಂದಿರ್ತಾ ನೋಡಿ. ನೀನು ಒಂದು ಬುಟ್ಟಿ ತಗೊಲೇ, ಬುಟ್ಟಿ ತಗೊಂಡು ಮಾರಕ್ ಹೋಗು, ಅಂದ್ರೆ ಚಲೋ ಆಕತ್ ನೋಡು, ಚಂದ ಮಾರ್ತಿ ನೋಡಿ ನೀನು, ಕಾಯಿಪಲ್ಯ ವ್ಯಾಪಾರ ಮಸ್ತ್ ಆಕತಿ. ಹೋಗ ಅವ್ನ ಒಳಗಿಟ್ಟು ಎಲ್ಲಾರ್ಗು ಒಂದಿಟ್ಟು ಚಾ ಮಾಡ್ಕೊಂಬೋಗ್ ಹೋಗಿ. ಪಾಪ ಆಕಿನೇ ಇರಕ್ ಬಂದು ಎಷ್ಟೊತ್ತು ಹತ್ಕೊಂತಿಲ್ಲ, ಸುಡು ಚಾ ಮಾಡ್ಕೊಂಬೋಗ್ ಒಂದಿಟ್ಟ ಹೋಗಿ. ನೋಡ್ರಿ ನೀವೇ ನೋಡಾತಿರಿ ಈಗ ನೋಡಿ ಎಷ್ಟು ಮಂದಿ ಇದಾರೆ ಇವ್ರು, ಐದು ಮಂದಿ ಇದಾರ. ಈಗ ಐದು ಕಪ್ ಚಾ ಮಾಡ್ಬೇಕು. ಹಾಂ, ಒಂದು ಪಾಕಿಲೋ ಸಕ್ಕರೆ ಹೊಕ್ಕತಿ ಈಗ ನಮ್ಮ ಅತ್ತಿಗೆ. ಮತ್ತೆ ಹೆಣ್ಣೆ ಹೇಳ್ತಾ ನನಗೆ ಐದು ಕೆಜಿ ಸಕ್ಕರೆ ಒಂದು ತಿಂಗಳ ಸಾಲದಿಲ್ಲ ನೋಡಿ ನಿನಗೆ, ನಿನ್ನ ಕೈಯಾಗ ಏನೈತಿ ಅಂತೇಳಿ ಬೇದಾಡ್ತಾಳ್ರಿ ಒಳಗೆ ಬಂದು. ಈಗ ನೋಡಿದ್ರೆ ಎಲ್ಲಾರು ಕುಂತ ಚಾ ಮಾಡಿ ಚಾ ಮಾಡ್ತಾ, ನಾ ಏನು ಮಾಡ್ಲಿ, ಮಾಡ್ಕೊಂಬರ್ಲಿಲ್ಲ ಅಂದ್ರೆ ನೋಡು ನನ್ನ ಸೊಸಿ ನನ್ನ ಮಾತು ಕೇಳೋದಿಲ್ಲ ಅಂತೇಳಿ ಎಲ್ಲರ ಮುಂದೆ ಹೋಗಿ ಹೇಳ್ಕೊಂತ ಅಡ್ಡಾಡ್ತಾಳ್ರಿ ನಮ್ಮ ಅತ್ತಿ. ಓ ಇರಕ್ಕ, ನನಗೊಂದಿಟ್ಟು ಸಪ್ತಾ ಇಲ್ಲಿ, ನಾನು ಹೊಕ್ಕನ್ ಮನೆಗೆ, ತಗೊಂಬಾ ಇಲ್ಲಿ. ಆಕಿಗೆ ಇದು ಡೊಣ್ಗಾಯಿ ಅದು ಕೊಟ್ಟರೆ ಒಂದೆರಡು ಒಂದೆರಡು ಕೊಟ್ಬಿಡು ನನಗೂ, ತೂಕ ಮಾಡಿ ರೊಕ್ಕ ಕೊಡ್ತಾನಂತ ನೀನು. ಅಯ್ಯ ಪರಿಮಳ ಕುಂದ್ರ ಬಾಲೆ, ಚಾ ಮಾಡಕ್ ಹೋಗ್ಯಾಳ ಬಾ ಆಕಿ, ಮತ್ತ ಚಾ ಮಾಡಂತ ಹೇಳಿ ಹೊಂಟಿದೆ, ಚಾ ಕುಡ್ದು ತಗೊಂಡು ಹೋಗುವಂತಿ ಬಾ.
ಬ್ಯಾಡ ಬಿಡ ಜಯಮ್ಮ, ಏನ್ ಹೊಳ ಬಳ ಚಾ ಕುಡಿದ್ ನೀ ಯಾರ ನಮ್ಮ ಮನಿ ಬರೋದಿಲ್ಲ ಬಿಡುದಿಲ್ಲ, ನಾವ ಬರ್ಬೇಕು. ಆ, ಬಂದ್ ಬಂದ್ ಎಲ್ಲಿ ಕುಡಿದ್ ಚಾನ ಅಲ್ವಾ? ಅಯ್ಯ ಬರ್ತಾನ ಬಾ, ನಾ ಏನ್ ಬರೋದಿಲ್ಲನ? ಏನ್ ಚಾ ಏನ್ ಬಂಗಾರನ ಕುಡ್ದು ಬಾ ಒಂದಿಟ್ಟು. ಅಯ್ಯ ಈರಕ್ಕ, ನಿನ್ ಗಂಡನ್ ನೋಡಲ್ಲಿ ಈ ಕಡೆ ಬರಕತ್ತಾನ. ಅಯ್ಯ ಹೌದಲ್ಲ ಇವ, ಇದೇನೇ ಇವ ಅಲ್ಲಿ ಬೇ ನೋಡ್ ಜಯಮ್ಮ ಹಿಂಗ್ ಮಾಡ್ತಾನ ನೋಡು. ಇನ್ನು ಕಾಯಿಪಲ್ಯ ಮಾರಿಲ್ಲ ನಾನು, ಒಂದ್ ಐವತ್ತು ನೂರು ರೂಪಾಯಿ ಬಂದಿರ್ತಾವು, ಇಸ್ಕೊಂಡ್ ಹೋಗ್ತಾನ ನೋಡಿ ಈಗ ಜಗಳ ಮಾಡಿ. ಏನ್ ಮಾಡ್ಲ ನಾನು? ಅಯ್ಯ ಹೌದಲ್ಲ ಇವ, ಇಲ್ಲೇ ಬಂತದ. ಅಲ್ಲಿ ಒಳಗಡೆ ಕುಂದ್ರ ಹೋಗು, ಇಲ್ಲ ಅಂತ ಹೇಳ್ತೇವಂತ. ಅಯ್ಯ ಸಿಗವ, ಈ ಕಾಯಿಪಲ್ಯ ಬುಟ್ಟಿ ನೋಡಿದ್ನಂದ್ರ ಗೊತ್ತಾಗತ್ತಲ್ಲ ಅವಂಗ. ಬರ್ಲಿ ಬಿಡು, ಬರೋಲ್ನಾಕ.
ಅಲ್ಲ, ಎಷ್ಟೊತ್ತಾತ್ ನೀ ಕಾಯಿಪಲ್ಯ ಮಾರಕ್ಕೆ ಬಂದಿಲ್ಲೇ? ಆ ತುಸು ಹೊತ್ತಾತ.
ಅಯ್ಯ ನಾ ಏನು ಕುಂದ್ರಾಕ್ ಬಂದಿಲ್ಲ ಇಲ್ಲಿ, ಕಾಯಿಪಲ್ಯ ತಗೊಂಡ್ ಬಂದಾನಿ. ಇವ ನೋಡು ಹೆಂಗಂತ ನೀವು.
ಆತ್ ತಗೋ, ಆ ಕಾಯಿಪಲ್ಯ ಮಾರಿದ್ದು ಒಂದು ನೂರು ರೂಪಾಯಿ ಬಂದತ್ತನಿ ಇಲ್ಲ? ತಂಬ ಇಲ್ಲಿ ಒಂದು ನೂರು ರೂಪಾಯಿ. ಆಗ ಇದಕ್ಕೆ ಹೊಲಕ್ಕೆ ಎಣ್ಣೆ ಹೊಡಿಬೇಕು, ತಂಬ ನೂರು ರೂಪಾಯಿ ತಂಬ ಇಲ್ಲಿ.
ಅಯ್ಯ ಈಗ ಬಂದ ನಾನು, ಇನ್ನು ಯಾರು ತಗೊಂಡೇ ಇಲ್ಲ. ಇಲ್ಲೇ ಇವ್ರು ತಗೊಂತಾನಂದ್ರ ಅದಕ್ಕೆ ಕುಂತಾನ ನಾನು. ನನ್ನ ಕಡೆ ರೊಕ್ಕಿಲ್ಪ.
ಸರಳ ಕೊಡ ನೂರು ರೂಪಾಯಿ. ಮತ್ತು ನೋಡಿ ನೀನು ಇಲ್ಲೇ ಮತ್ತೆ ಕೊಂದ ಬಿಡ್ತಾನೆ ನಿನ್ನ. ತಣ್ಣಗೆ ತಂಬ ಇಲ್ಲಿ ನೂರು ರೂಪಾಯಿನ. ನೂರು ರೂಪಾಯಿ ಇಲ್ಲ ನಿನಗೆ, ಮುಂಜಾನಿಂದ ಕಾಯಿಪಲ್ಯ ಮಾರಾಕತ್ತಿ ನೀನು.
ಅಯ್ಯ ನಾ ಯಾಕೆ ಸುಳ್ಳು ಹೇಳಪ್ಪ, ಇಲ್ಪ ನನ್ನ ಕಡೆ ರೊಕ್ಕ, ನಿಜವಾಗ್ಲೂ ಇಲ್ಲ.
ಆತ್ ತಗೋ, ಮನಿಗೆ ಬಾ, ಮಾಡ್ತಾನೆ ನಿನಗೆ.
ನೋಡಿದೇನು ಚಿಗವ, ಹಿಂಗ ಮಾಡ್ತಾನ ನೋಡುವೆ. ಎಲ್ಲಾರ ಕಾಯಿಪಲ್ಯ ಮಾರಕ್ ಹೋಗುದ್ರ ಹಿಂದಿಂದ ಬರದು ರೊಕ್ಕ ಕೇಳೋದು, ಹಿಂಗ ಮಾಡ್ತಾನ ನೋಡು. ಮಾನ ಮರ್ಯಾದೆ ಏನೇನು ಉಳಿಸಲ್ವ ಇವ. ಈಗಂತೂ ಹಗಲಿ ರಾತ್ರಿ ಬರೇ ಕುಡಿದ ಕುಡಿದ ಮಾಡ್ತಾನ. ಒಂದ್ ಮಕ್ಕಳು ಚಿಂತಿಲ್ಲ, ಹೆಂಡತಿ ಚಿಂತಿಲ್ಲ. ಹಿಂಗ್ ಮಾಡಿದ್ರೆ ಹೆಂಗ ಚಿಗವ? ಆ ಹುಡುಗರು ಓದ್ಕೊಂತಿರ್ತಾವು, ಬರಿತಿರ್ತಾವು, ಬರೇ ಬಾಯ್ ಮಾಡ್ಕೊಂತ ನಿಂತು ಬಿಡ್ತಾನ ಮನ್ಯಾಗ. ಹಿಂಗಾಗಿ ಅವ್ರ ಇವ್ರ ಮನೆಗೆ ಹೋಗಿ ಕುಂತು ಓದ್ಕೊಂತಾವ ನೋಡು. ಏನ್ ಬೇ ಏನ್ ಜೀವನ ಸಾಕಾ ಹೋಗೈತವ ನನಗೆ. ಅದಂತನ್ವ ನಾನು. ಅಯ್ಯ ಪಾಪವ, ನಮ್ಮ ಇರಕ್ಕ ನೋಡಿ ಜೀವ ಮರ ಮರ ಅಂತ ನೋಡು. ಮೂರು ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ಅಲ್ಲ ಇದು ನೋಡಿ ಯವ್ವ, ಇದನ್ನ ಕುಡುದು ಏನು ತೀರ ಹೆಣ್ಮಕ್ಳ ಕಡೆ ರೊಕ್ಕ ಕೇಳಾಕ ನಾಚಿ ಬರ್ಬೇಕು ನಾವಲ್ವ ಯವ್ವ. ಈ ಪರಿ ನಾ ಮಾಡೋದು ಎಲ್ಲಾರ. ಹೋಗ್ಲಿ ಬಿಡ, ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ? ನಿಂದ ಚಲೋ ಆಕತಿ ಮುಂದೆ. ಹೋಗ್ಲಿ, ಏನ್ ಮಾ ಅಂತಾರ ಇರ್ತಾರ, ಮತ್ತೆ ಏನು ಮಾಡಕ ಬರೋದಿಲ್ಲ. ಹೊಂದ್ಕೊಂಡು ಜೀವನ ಮಾಡೋದು. ಮಕ್ಳು ಚಲೋ ಅದಾವಿಲ್ಲ, ಮಕ್ಳು ಶಾಣೆ ಅದಾವು, ನೀ ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ? ನಿಂದ ನೋಡು ಹೆಂಗ ಆಕತ್ ನಾಳೆ. ಅಲ್ಲ ಹುಡುಗರ ಬಂಗಾರ ಆಗ್ಯಾವ, ಎಂತ ಚಂದ ಅದಾವು. ಇವ್ನು ನೋಡಿದ್ರೆ ಹಿಂಗೆ ಮಾಡ್ತಾನವ ಯವ್ವ. ಏನೈತೆ ಯವ್ವ ಇದು ನಿನ್ ಗಂಡ? ಯಾರಿಗಿಂತ ಗಂಡ ಸಿಗಬಾರ್ದವ ಯವ್ವ. ಹ್ಞೂ ಅವು ಇನ್ನು ಹುಡುಗರು ಚಲೋ. ಈಗಿನ ಕಾಲದಲ್ಲಿ ಹುಡುಗ್ಯಾರ ಆ ಸ್ಟೈಲ್ ಈ ಸ್ಟೈಲ್ ಅಂತೇಳಿ ಅಪ್ಪ ಒಂದ್ ಕಡೆ ರೊಕ್ಕ ತಗೊಂಡ್ ತಗೊಂಡ್ ಹಂಗ ಹಾಳು ಮಾಡ್ತಿರ್ತಾವು. ಆದ್ರ ಇರಕ್ಕನ ಮಕ್ಳು ನೋಡು ಪಾಪ, ಒಮ್ಮೆ ಅಂಗಿ ತಗೊಂಡ್ರ ಒಂದ್ ವರ್ಷ ಅಂಗಟ್ಲೆ ಅಂಗಿ ತಗೋದಿಲ್ಲ, ಅದ ಅಂಗಿ ಮೇಲೆ ಇರ್ತಾವ ಯವ್ವ. ಪಾಪ ಜೀವ ಮರ ಮರ ಅಂತತ್ ನೋಡ. ಆ ಹುಡುಗರು ನೋಡಿದ್ರೆ ನಮ್ಮಂತರಿಗೆ ಕಳ್ಳ ಚುರ್ರ ಅಂತತಿ ಎಂತ ತಂದೆ ಯವ್ವ. ನನ್ನ ಮಕ್ಕಳು ಮತ್ತು ಚಿಗವನ ಬೈಯಾಕತ್ರ, ಯವ್ವ ಬೈಬೇಡ ಅಪ್ಪಗಂಗ, ಒಳ್ಳೆ ಮಾತಾಡಕ್ ಹೋಗ್ಬೇಡ ನೀನು, ಮತ್ತೇನ್ ಮಾಡ್ಬೇಕು ಅಂತ ಹೋದಾನ ಹೋಗ್ಲಿ ಬಿಡ ಅಂತ ಹೇಳಿ ನನ್ನ ಮಕ್ಕಳು ನನಗ ಬುದ್ಧಿ ಹೇಳ್ತಾವೆ ಚಿಗವ. ಇವಂಗ್ ಗೊತ್ತಾಗಂಗಿಲ್ಲ ಏಟ್ರ ಒಟ್ಟ. ನನಗ ಸಾಕು ಬೇಕಾಗಿ ಹೋಗೈತೆ ನೋಡುವ ಜೀವನ. ಮನಿಗೆ ಹೋದ್ರೆ ಸಾಕು ನೋಡಿ, ಈಗ ಬರೇ ಹೊಡಿ ಬಡಿ ತಗೋ. ಆ ಹುಡುಗರು ಹೆಂಗ್ ಉಣ್ಬೇಕು ಹೆಂಗ್ ತಿನ್ಬೇಕು, ಬರೇ ಮನಿಗೆ ಹೋದ್ರೆ ಜಗಳ ಮಾಡ್ತಾರೆ ಬೇ ಚಿಗವ.
ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಆಗೋಲ್ವ, ನಾಲ್ಕೈದು ದಿನ ಆತು. ಆ, ಅಂದಂಗ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಹಾಕ್ರಿ ಅಂತ ಹೇಳಿ ಕೇಳ್ಕೊತಾನಂತ. ಯಾರೆಲ್ಲ ನೋಡಾತ್ತೀರಿ, thanks ನಿಮ್ಗೆಲ್ಲರಿಗೂ, thank you so much.